ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ R C B versus K K R ಮಧ್ಯೆ ಒಂದು ದೊಡ್ಡ ಫೈಟ್ ನಡೀತಾ ಇದೆ. ಈ ಫೈಟ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ ಒಂದು ಶತಕ ಮೂಡಿ ಬರುತ್ತೆ ಬರುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ Mumbai ನಲ್ಲಿ ನಡೀತಾ ಇದೆ ಈ ಪಂದ್ಯ. ಈ ಪಂದ್ಯ ವಾಂಖೆಡೆ ಸ್ಟೇಡಿಯಂನಲ್ಲಿ ಅದ್ಭುತವಾಗಿ ಭರ್ಜರಿಯಾಗಿ ಉದ್ಘಾಟನೆಯೊಂದಿಗೆ ಪ್ರಾರಂಭವಾಗುತ್ತೆ. ಹಾಗಾಗಿ ನಮ್ಮ ವಿರಾಟ್ ಕೊಹ್ಲಿ ಅಲ್ಲಿಯೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ದಾರೆ, ಅಲ್ಲಿಯೂ ಕೂಡ ಮಿಂಚ್ತಾರೆ. ಒಂದು ಬಾರಿ ಸೊನ್ನೆಕ್ಕೆ ಔಟ್ ಆಗಿದ್ದಾರೆ, ಅಲ್ಲಿ ಒಂದು ಕೂಡ ಶತಕ ಕೂಡ ಬಂದಿದೆ, ಫಿಫ್ಟಿ ಕೂಡ ಬಂದಿದೆ. ಅದರಲ್ಲಿ ಕೂಡ ಒಂದು ತ್ರೀ ಹಂಡ್ರೆಡ್ ಪ್ಲಸ್ ರನ್ ಕೂಡ ಮಾಡಿದ್ದಾರೆ. ಒಟ್ಟಾರೆಗೆ ಹನ್ನೊಂದು ಪಂದ್ಯ ಆಡಿದ್ದಾರೆ ಅಲ್ಲಿ Mumbai ನಲ್ಲಿ ವಾಂಖೆಡೆ ಸ್ಟೇಡಿಯಂನಲ್ಲಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡ ಒಂದು ದೊಡ್ಡ ಡೇಂಜರ್ ಪ್ಲೇಯಿಂಗ್ ಎಲೆವೆನ್ ಮತ್ತು ಎರಡು ಮೂರು ಸೂತ್ರ ಸೂತ್ರ ತೆಗೆದುಕೊಂಡಿದ್ದಾರೆ. ಈ ಸೂತ್ರದಿಂದ ನಾವು ಗೆಲ್ತೀವಿ ಅನ್ನುವ ರೀತಿಯಾಗಿ ಹೇಳ್ಕೊಂಡಿದ್ದಾರೆ. ನಿನ್ನೆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಕೂಡ ಸಖತ್ತಾಗಿ ನಮ್ಮ ಕನ್ನಡಿಗ ಸಖತ್ತಾಗಿ ಆಟ ಆಡಿದ್ದಾರೆ. ಯಾವ ರೀತಿಯಾಗಿ ಆಟ ಆಡಿದ್ದಾರೆ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತಾರೆ ಅಂದ್ರೆ ವಿಡಿಯೋ ಕೊನೆಯವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನೋಡಬಹುದು ನಿನ್ನೆ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ನಲವತ್ತೆಂಟು ಎಸೆತಗಳಲ್ಲಿ ಎಂಬತ್ತೆರಡು ರನ್ ಮಾಡ್ತಾರೆ ನಮ್ಮ ಯಾರಂದ್ರೆ ಪಡಿಕ್ಕಲ್ ಅವರು, ದೇವದತ್ ಪಡಿಕ್ಕಲ್ ಅವರು. ಅವರಿಗೂ ಇವಾಗ ಪ್ಲೇಯಿಂಗ್ ಎಲೆವೆನ್ ಚಾನ್ಸ್ ಕೊಡ್ತಾರ ಅಥವಾ ಗೊತ್ತಿಲ್ಲ, ಆದ್ರೂ ಕೂಡ ಈಗಾಗಲೇ ಒಂದು ಪ್ಲೇಯಿಂಗ್ ಎಲೆವೆನ್ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಸಖತ್ತಾಗಿ ಆಟ ಆಡಿದ್ದಾರೆ. ನಾನು I P L ನಲ್ಲಿ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಆಡಬಹುದು ಎನ್ನುವ ರೀತಿಯಾಗಿ ಒಂದು ತೋರಿಸ್ಕೊಟ್ಟಿದ್ದಾರೆ. ಎಂಬತ್ತೆರಡು ರನ್ ಮಾಡಿದ್ದಾರೆ ನಲವತ್ತೆಂಟು ಎಸೆತಗಳಲ್ಲಿ. ಸಖತ್ತಾಗಿ ಬ್ಯಾಟಿಂಗ್ ಸ್ಪೀಡ್ ಎವರೇಜ್ ಇಟ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಪ್ಲೇಯಿಂಗ್ ಎಲೆವೆನ್ ನಲ್ಲಿ ವಿರಾಟ್ ಕೊಹ್ಲಿ ಸಾಲ್ಟ್ ಇರ್ತಾರೆ. ಇವರು ಜೊತೆ ಒಂದು ಓಪನಿಂಗ್ ಸ್ಥಾನ ಮಾಡ್ತಾರೆ. ಅದ್ಭುತವಾದಂತಹ ಪ್ರದರ್ಶನ ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಆರ್ ಸಿ ಬಿ ತಂಡಕ್ಕೆ ವಿರಾಟ್ ಕೊಹ್ಲಿ ಚಾಂಪಿಯನ್ ಟ್ರೋಫಿಯಲ್ಲಿ ಸಖತ್ತಾಗಿ ಫಾರ್ಮ್ ಇದೆ. ಅದೇ ರೀತಿಯಾಗಿ ಫಾರ್ಮ್ ಇದ್ರೆ ಸಾಕು, ನಾವು ಗೆಲ್ಲೋದಂತೂ ಗ್ಯಾರಂಟಿ ಅಂತ ಕೂಡ ಹೇಳ್ಬೋದಾಗಿದೆ. ಇವಾಗ ಓಪನಿಂಗ್ ಸ್ಥಾನದಲ್ಲಿ ಫಿಕ್ಸ್ ಆಯ್ತು ವಿರಾಟ್ ಕೊಹ್ಲಿ, ಫಿಲ್ ಸಾಲ್ಟ್. ಮೂರನೇ ಸ್ಥಾನಕ್ಕೆ ರಜತ್ ಪಾಟಿದಾರ್, ಆರ್ ಸಿ ಬಿ ನಾಯಕ, ಹೊಸ ನಾಯಕ ರಜತ್ ಪಾಟಿದಾರ್ ಅವರು ಮೂರನೇ ಸ್ಥಾನಕ್ಕೆ ಆಡ್ತಾರೆ. ನಾಲ್ಕನೇ ಸ್ಥಾನಕ್ಕೆ ಲಿವಿಂಗ್ ಸ್ಟೋನ್ ಇದ್ದಾರೆ, ಅದ್ಭುತವಾದಂತಹ ಆಟಗಾರ. ಇವರಂತೂ ಸಖತ್ತಾಗಿ ಆಟ ಆಡ್ತಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಆಲ್ರೌಂಡ್ ರೂಪದಲ್ಲಿ, ಬ್ಯಾಟಿಂಗ್ ರೂಪದಲ್ಲಿ ಕೂಡ ಆಡ್ತಾರೆ ಲಿವಿಂಗ್ ಸ್ಟೋನ್. ಐದನೇ ಸ್ಥಾನಕ್ಕೆ ಜಿತೇಶ್ ಶರ್ಮಾ ಇದ್ದಾರೆ. ಜಿತೇಶ್ ಶರ್ಮಾ ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಇವರು ಕೂಡ ಒಂದು ವಿಕೆಟ್ ಕೀಪರು. ಇವರು ಬದಲಿಗೆ ಒಂದು ವೇಳೆ ಇವರು ಫೇಲ್ ಆದ್ರೆ ಇಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಂದು ಯಾರು ಬರ್ತಾರೆ ಅಂದ್ರೆ ದೇವದತ್ ಪಡಿಕಲ್ ಕೂಡ ಬರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೆ ಇಲ್ಲಿ ಆರನೇ ಸ್ಥಾನಕ್ಕೆ ಡೇವಿಡ್ ಇದ್ದಾರೆ. ಟಿಮ್ ಡೇವಿಡ್ ಸಖತ್ತಾಗಿ ಆಡ್ತಾರೆ. ಫಿನಿಶರ್ ರೋಲ್ ನಿರ್ವಹಿಸ್ತಾರೆ. ಕಳೆದ ಸೀಸನ್ ಅಲ್ಲಿ Mumbai ಜೊತೆಗೂಡಿ ಆಡಿದ್ರು, ಅಲ್ಲಿಯೂ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಫಿನಿಶರ್ ರೋಲ್ ಟೀಮ್ ಟಿಮ್ ಡೇವಿಡ್ ನಿರ್ವಹಿಸ್ತಾರೆ. ಇಲ್ಲಿ ಏಳನೇ ಸ್ಥಾನದಲ್ಲಿ ಕೃಣಾಲ್ ಪಾಂಡ್ಯ ಇದ್ದಾರೆ. ಇವರಂತೂ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾರೆ. ಇವರು ಕೂಡ ಒಂದು ಆಲ್ರೌಂಡರ್, ದೊಡ್ಡ ಆಲ್ರೌಂಡರ್. ಹಾಗೆ ಒಂದು ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಭಾಗವಹಿಸ್ತಾರೆ ಈ ಕೃಣಾಲ್ ಪಾಂಡ್ಯ ಏಳನೇ ಸ್ಥಾನಕ್ಕೆ ಅಂತ ಕೂಡ ಹೇಳ್ಬೋದಾಗಿದೆ. ಎಂಟು ಒಂಬತ್ತು ಇಲ್ಲಿ ನೋಡ್ಬೋದು ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಮತ್ತೆ ನಮ್ಮ ಭುವನೇಶ್ವರ್ ಕುಮಾರ್ ಇದ್ದಾರೆ, ಹೆಜಲ್ವುಡ್ ಕೂಡ ಇದ್ದಾರೆ, ಎಸ್ ದಯಾಳ್ ಅವರು ಇದ್ದಾರೆ. ಈ ಮೂರು ಆಟಗಾರರಂತೂ ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಒಂದು ದೊಡ್ಡ ಆಲ್ರೌಂಡರು. ಹಾಗೆ ಟಿಮ್ ಡೇವಿಡ್ ಕೂಡ ಬೌಲಿಂಗ್ ಮಾಡ್ತಾರೆ. ಹಾಗೆ ಲಿವಿಂಗ್ ಸ್ಟೋನ್ ಅಂತೂ ಒಂದೆರಡು ಓವರ್ ಗ್ಯಾರಂಟಿಯಾಗಿ ಮಾಡ್ತಾರೆ. ಹಾಗೆ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬೌಲಿಂಗ್ ಬದಲು ಸ್ಟ್ರಾಂಗೆಸ್ಟ್ ಅನಿಸ್ತಾ ಇದೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಭುವನೇಶ್ವರ್ ಕುಮಾರ್ ನಡಿಬೇಕು, ಪಾಸ್ ಆಗಬೇಕು, ಹೆಜಲ್ವುಡ್ ಆಗಬೇಕು. ಹಾಗಾಗಿ ಹೆಜಲ್ವುಡ್ ಅವರು ಸಖತ್ತಾಗಿ ಆಟ ಆಡುವಂತ ಆಟಗಾರ. ಹಾಗಾಗಿ ಎಸ್ ದಯಾಳ್ ಕೂಡ ಕಳೆದ ವರ್ಷದಲ್ಲಿ ಸಖತ್ತಾಗಿ ಆಟ ಬಾಲಿಂಗ್ ಮಾಡಿದ್ದಾರೆ. ಅವರು ಕೂಡ ಭರವಸೆ ಇದೆ ಅವ್ರ ಮೇಲೆ, ಚೆನ್ನಾಗಿ ಬಾಲಿಂಗ್ ಮಾಡ್ತಾರೆ ಅಂತ ಕೂಡ. ಹಾಗಾಗಿ ಸುಯಶ್ ಶರ್ಮಾ ಕೂಡ ಇದ್ದಾರೆ ಕೊನೆಯ ಸ್ಥಾನದಲ್ಲಿ ಅಂತ ಕೂಡ ಹೇಳ್ಬೋದಾಗಿದೆ. ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ದೇವದತ್ ಪಡಿಕಲ್ ಇದ್ದಾರೆ. ಇವ್ರ ಜೊತೆಗೆ ಇನ್ನೊಬ್ಬ ಆಟಗಾರ ಸಲಾಂ ರಶೀದ್ ಸಲಾಂ ಅವರು ಕೂಡ ಸಖತ್ತಾಗಿ ಆಟಾಡ್ತಾರೆ. ಇವರು ಒಂದು ಡಬ್ಲ್ಯೂ ಒಂದು ಆರ್ ಸಿ ಬಿ ಜೊತೆಗೆ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾರೆ. ಹಾಗೆಯೇ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬದಲಾಯಿಸ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಅದ್ಭುತವಾದಂತ ನಮ್ಮ ಆರ್ ಸಿ ಬಿ ತಂಡಕ್ಕೆ ಎರಡಂತೂ ಕೀಪರ್ ಇದ್ದಾರೆ. ಜಿತೇಶ್ ಶರ್ಮಾ ಕೀಪರ್ ಮಾಡ್ತಾರೆ, ಫಿಲ್ ಸಾಲ್ಟ್ ಕೂಡ ಕೀಪರ್ ಮಾಡ್ತಾರೆ. ಹಾಗಾಗಿ ಸ್ಟ್ರಾಂಗೆಸ್ಟ್ ಅನಿಸ್ತಾ ಇದೆ, ಡೇಂಜರ್ ಅನಿಸ್ತಾ ಇದೆ. ಕೆ ಕೆ ವಿರುದ್ಧ ನಾವು ಗೆಲ್ತೀವಿ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಗೆಲ್ತಾರೆ ಅಥವಾ ಗೆಲ್ಲಲ್ಲ, ಕಮೆಂಟ್ ಮಾಡಿ.